ಎಲ್ಲರಿಗೂ ನಮಸ್ಕಾರ. ಹಾಯ್. ಈಗಷ್ಟೇ ನರ್ತಕಿಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಬಂದಿದೀವಿ. ಎಲ್ಲ ಟೀಮ್ ಮೆಂಬರ್ಸ್ನು ಕಿರ್ಚಾಡಿ ವಿಸಿಲ್ ಹಾಕಿ ಸೆಲೆಬ್ರೇಷನ್ ಎಂಜಾಯ್ ಮಾಡಿ ಬಂದಿದ್ದೀವಿ. ವಾಯ್ಸ್ ಎಲ್ಲ ನೋಡಿ ಆಲ್ರೆಡಿ ಹೇಗೆ ಆಗೋಗ್ಬಿಟ್ಟಿದೆ. ಫ್ಯಾನ್ಸ್ ಅಂತೂ ಒಳಗಡೆ ಸಖತ್ ಎಂಜಾಯ್ ಮಾಡಿದ್ದಾರೆ. ಆಸ್ ಅ ಫ್ಯಾನ್ ನಾನು ಕೂಡ ಸಖತ್ ಎಂಜಾಯ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾವು ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲ ನೋಡಿರೋದು. ಸೊ ತುಂಬಾ ಖುಷಿ ಆಗ್ತಿದೆ ಇಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿರೋದಕ್ಕೆ. And most importantly Sudeep sir fan ಆಗಿ 2.5 ವರ್ಷದ ನಂತರ ಅವ್ರನ್ನ ಸ್ಕ್ರೀನ್ ಮೇಲೆ ಈ ರೀತಿ ಮಾಸಿ ಅವತಾರದಲ್ಲಿ ನೋಡಂತೂ ಚಿಯರ್ಸ್, ಗೂಸ್ ಬಂಪ್ಸ್. ಮರ್ತೋಗಿರೋ ವಿಸಿಲ್ ಹಾಕೋಕ್ ಮತ್ತೆ ಕಲ್ತ್ಬಿಟ್ಟೆ. ಸೊ I think ಕ್ರಿಸ್ಮಸ್ಗೆ sir double dhamaka gift ಕೊಟ್ಟಿದ್ದಾರೆ, ನ್ಯೂ ಇಯರ್ಗೂ. So maximum mass, maximum celebrations ಆಗಲಿ ಅಂತ ಕೇಳ್ಕೊಂತೀನಿ.
ಮೇಡಮ್, ಸುದೀಪ್ ಸರ್ ಬಗ್ಗೆ ಆಮೇಲೆ ಕೇಳ್ತೀನಿ. ಮೊದಲಿಗೆ ನಿಮ್ಮನ್ನ ನೀವು ತೆರೆ ಮೇಲೆ ನೋಡ್ಕೊಂಡಾಗ ನಿಮಗೆ ಅನ್ಸಿದ್ದು ಫಸ್ಟ್ ವರ್ಡ್?
ವಾವ್, ಅಂದ್ರೆ ಪೊಲೀಸ್ ಕಾಪ್ ಆದ್ರೂ ಗ್ಲಾಮರಸ್ ಆಗಿದ್ದೀನಿ, ಮೇಕಪ್ ಇಲ್ಲ ಅದನ್ನು.
ಅದೇ ರೀತಿ ಸುದೀಪ್ ಸರ್ ಅಭಿನಯ ಆಗಿರ್ಬೋದು, ಮ್ಯಾಕ್ಸ್ ಅನ್ನೋದು ಮ್ಯಾಕ್ಸಿಮಮ್ ಅಂತ ಬರ್ತಾ ಇದೆ, ಮತ್ತೆ ಹಾಲಿವುಡ್ ರೇಂಜ್ ಕಂಪೇರ್ ಮಾಡ್ತಿದ್ದಾರೆ.
Thank you. ಹೌದು.
ನಿಮಗೆ ಸಿನಿಮಾ ನೋಡಿದಾಗ ಪ್ರೇಕ್ಷಕರಾಗಿ ಸಿನಿಮಾ ಹೇಗೆ ಅನ್ನಿಸ್ತು? ಜೊತೆಗೆ ಆಕ್ಟ್ ಮಾಡಿದ್ದು ನಮ್ಮ ಸಿನಿಮಾ ಅಂತ ಬಿಟ್ಟು.
ಸಿ, ಆಸ್ ಅ ಫ್ಯಾನ್ ನಾನು ನೋಡಿರೋದು ಇಲ್ಲಿ ಫಸ್ಟ್ ಟೈಮ್, ನಾವೆಲ್ಲರೂ ನೋಡ್ತಿರೋದು ಫಸ್ಟ್ ಟೈಮ್ ಇವತ್ತು. ಸೊ ಆಸ್ ಅ ಫ್ಯಾನ್ ನೋಡಿದಾಗ ನನಗೆ ಜೆನ್ವಿನ್ ಆಗಿ ಪ್ರತಿಯೊಂದು ಸೀನಲ್ಲೂ ಸರ್ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ವಿಸಿಲ್ ಹಾಕ್ಬೇಕು ಆ ರೀತಿ. ಅಂದ್ರೆ ಅವ್ರು ಬಂದು ನಿಂತ ತಕ್ಷಣನೇ it's like an elevation.
entry.
ಅವ್ರ ಇಂಟ್ರೊಡಕ್ಷನ್ ಸೀನ್ ಅಲ್ಲ, ಪ್ರತಿ scene, the moment he's on the frame whistle ಹಾಕ್ಬೇಕು. ನೀವು ನೋಡಿದಾಗೆ ಪ್ರತಿಯೊಂದು ಡೈಲಾಗು ಪಂಚ್ ಡೈಲಾಗ್ ಇದೆ. ಪ್ರತಿಯೊಂದು ಸೀನಲ್ಲೂ he's just giving out something massy. So as a fan ಇನ್ನೇನ್ ಬೇಕು? ಸೆಲೆಬ್ರೇಷನ್ ಮಾಡೋಕ್ ಬೇಕಾಗಿರೋ ಎಲ್ಲ ಮೊಮೆಂಟ್ಸ್ ನ ಸರ್ ಕೊಟ್ಟಿದ್ದಾರೆ ನಮ್ಗೆ. So I just love it.
ಅದೇ ರೀತಿ ಸುದೀಪ್ ಅವರು ಇದರಲ್ಲಿ ನಮಗೆ ಡ್ಯಾನ್ಸ್ ಬರಲ್ಲ ಬರಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಇದರಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ನಾನು ಹೇಳಿದ್ದೆ, ನಾನು ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ, ಸುದೀಪ್ ಸರ್ನ ಡ್ಯಾನ್ಸ್ ಮಾಡಿರೋದು ನೋಡಿರ್ತೀರಾ, ಫೈಟ್ ಮಾಡಿರೋದು ನೋಡಿರ್ತೀರಾ, ಬಟ್ ಡ್ಯಾನ್ಸ್ ಮಾಡ್ತಾ ಫೈಟ್ ಮಾಡಿರೋದು ಫಸ್ಟ್ ಟೈಮ್ ನೋಡ್ತೀರಾ ಅಂತ. ಮಾಡಿದಾರೆ ತಾನೆ? ಹೆಂಗಿದೆ ಫೈಟ್ ಅಂಡ್ ಡಾನ್ಸ್ ಕಾಂಬಿನೇಷನ್?
ಸೊ ಅದೇ ಮತ್ತೆ ಅದೇ ರೀತಿ ನಿಮ್ಮ ಶೂಟಿಂಗ್ ಅಲ್ಲಿ ಅನುಭವ ಮೇಡಮ್?
ಸಿ,
ಫ್ಲಡ್ ಬಂದಿತ್ತು, ಎಲ್ಲ ಬಂದಿತ್ತು.
ಆಕ್ಚುಲಿ ಸರ್ಗೂ ಎಷ್ಟೋ ಸೀನ್ಸ್ ಅಲ್ಲಿ, ಫೈಟ್ ಸೀಕ್ವೆನ್ಸ್ ಅಲ್ಲಿ ಹುಷಾರಿರ್ಲಿಲ್ಲ ಅವ್ರಿಗೆ. ಬಿಗ್ ಬಾಸ್ ಅಷ್ಟೇ ಮುಗಿಸ್ಕೊಂಡು ಬಂದಿದ್ರು, ಜ್ವರ ಆಯ್ತು. ಬಟ್ ಸಿ ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ, ಡ್ಯಾನ್ಸ್ ಸಾಂಗ್ ಪರ್ಫಾರ್ಮೆನ್ಸ್ ಪರ್ಫಾರ್ಮ್ ಮಾಡಿದ್ದಾರೆ. So it's like a goosebump moments. ನಾವು ಅಲ್ಲಿ ಆಫ್ ಸ್ಕ್ರೀನ್ ಅಂದ್ರೆ ನಾವು ಕ್ಯಾಮ್ರಾ ಹಿಂದೆ ನಿಂತು ವಿಸಿಲ್ ಹಾಕ್ತಿದ್ವಿ. ಸೊ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಅದ್ರ ಡಬಲ್ ಎಂಜಾಯ್ಮೆಂಟ್ ಆಗ್ತದೆ ನಮ್ಗೆ.
ಎಲ್ಲ ಬರೀ ರಾತ್ರಿಗಳು ಮಾತ್ರ ಶೂಟ್ ಆಗಿರೋದು ಮೇಡಮ್ ಸಿನಿಮಾ.
ಹೌದು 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 ಮೋಸ್ಟ್ ಹೌದು.
ತುಂಬಾ ಅಪರೂಪ ಅನ್ಸುತ್ತೆ ಈ ಸಿನಿಮಾಗಳು. ಹೇಗಿತ್ತು ಅನುಭವ ರಾತ್ರಿ ಶೂಟ್ಗಳು ಮತ್ತೆ ರಾತ್ರಿ ನಿಮ್ಮನ್ನ ಎಬ್ಸಿರೋದು?
100 ದಿವಸ, 100 ದಿವಸ ಶೂಟ್ ಆಗಿ, 120 ದಿವಸ ಶೂಟ್ ಆಗಿರೋದು.
100 ದಿವಸ ನೀವು. ಹೌದು
ಬಟ್ ಒಂದ್ ರಾತ್ರಿಯಲ್ಲಿ ನಡೆಯೋ ಕತೆ. ನಿಮ್ಗೆ ಅನ್ಸ್ತಾ ಎಲ್ಲಾದ್ರೂ ಅನ್ಸ್ತಾ ದಟ್ 100 ದಿವಸ ಆಗಿರೋದಂತ?
ಹೌದೌದು.
ಒಂದೇ ರಾತ್ರಿಯಲ್ಲಿ ನಡೆದಿರೋ ತರ ಅದ. ಅಷ್ಟು ಮಾಡಿದ್ದಾರೆ ವಿಜಯ್ ಕಾರ್ತಿಕೇಯ ನಮ್ಮ ಡೈರೆಕ್ಟರ್ ಅವರು. ಅಂಡ್ ನಾನು ಸರ್ ನಮ್ಮ ಪ್ರೊಡ್ಯೂಸರ್ ಸೀರಿಯಸ್ಲಿ ನಮ್ಗೆ ಎಲ್ಲಾ ರೀತಿ ಸೌಕರ್ಯ ಕೊಟ್ಟಿದ್ದಾರೆ. ಅಂಡ್ ನಮ್ಮ ಚಂದ್ರಶೇಖರ್ ಅವರು DOP and Shivu sir set ಹೆಂಗಿದೆ, ನಮ್ಮ ಶಿವಕುಮಾರ್ ಸರ್ ನಮ್ಮ art director. So I think cast and crew ಅವ್ರ ಕೆಲಸ ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಗಲ್ಲಿ ಸೆಟ್ ಅಲ್ಲಿ ಎಲ್ಲ ಅನುಕೂಲತೆ ಇತ್ತು. ಅಂಡ್ ಪ್ಲಸ್ ಸುದೀಪ್ ಸರ್ ಜೊತೆಗೆ ಇದ್ದಿದ್ರಿಂದ ಅವ್ರ ಎನರ್ಜಿ ಏನಿದೆಯಲ್ಲ, On the set ನಮ್ಮೆಲ್ಲರಿಗೂ ಒಂದು ಎನರ್ಜಿ ತುಂಬಿಸೋರು, ಒಂದು ಮೋಟಿವೇಶನ್ ಕೊಡೋರು. ಅವ್ರ ಸೆಟ್ಟಿಗೆ ಬಂದ್ರೆ ಸಾಕು, ನಾವೆಲ್ಲರೂ ಎನರ್ಜೆಟಿಕ್ ಆಗಿರೋದು, because he used to bring that aura. ಆ ಒಂದು ವೈಬ್ ತೊಗೊಂಡು ಬಂದಿರೋರು. ಅವ್ರು ಇಲ್ದಿರೋ ದಿವಸ ನಾವು ನೋಡಿದ್ವಿ, ಫುಲ್ ಡಲ್ ಆಗಿರೋದು. ಬಟ್ ಅವ್ರು ಬಂದ ತಕ್ಷಣ ಹೆಂಗಿರೋದಂದ್ರೆ, it's like thanks to Sudeep sir.